ಪ್ರೀತಿಯ ಬಂಧುಗಳೇ, ಇಂದು ನಾನು ಓದ್ತಾ ಇರುವಂಥ ಕತೆ ಎದೆ ಹಣತೆ. ಬಹುಶಃ ತಮಗೆಲ್ಲ ತಿಳಿದಿರುವ ಹಾಗೆ ಬಾನು ಮುಷ್ತಾಕ್ ಅವರವರಿಗೆ ಈ ಬಾರಿಯ ಬೂಕರ್ ಪ್ರಶಸ್ತಿ ತಂದುಕೊಟ್ಟಂತಹ ಒಂದು ಕಥಾ ಸಂಕಲನ ಹಸೀನಾ ಮತ್ತು ಇತರ ಕಥೆಗಳು ಅಂತ ಹೇಳಿ ಇಡೀ ಬಾನು ಮುಷ್ತಾಕ್ ಅವರ ಕಥಾ ಸಂಕಲನವನ್ನು ಒಂದು ಪುಸ್ತಕವಾಗಿ ತರುವಂತಹ ಪ್ರಯತ್ನ ಆಗಿರುವಂಥದ್ದು. ಇದರಲ್ಲಿ ಸಮಗ್ರ ಬಾನು ಮುಷ್ತಾಕ್ ಅವರ ಕಥೆಗಳನ್ನು ನಾವು ನೋಡ್ಬೋದಾಗಿದೆ. ಬಹುಶಃ ಭಾಳಷ್ಟು ನಮ್ಮ ಮಿತ್ರರು ಎದೆ ಹಣತೆ ಮಾತ್ರ ಹುಡುಕಾಡ್ತಾ ಇದ್ವಿ, ಆದರೆ ಆನಂತರದಲ್ಲಿ ಇದು ಸಮಗ್ರ ಕಥೆಗಳ ಒಂದು ಸಂಕಲನ ಸಿಕ್ಕಿರುವಂಥದ್ದು. ಅದರ ಒಳಗಡೆ ಹಾರ್ಟ್ ಲ್ಯಾಂಪ್ ಅನ್ನುವಂತಹ ಆಯ್ದ ಕಥೆಗಳನ್ನು ದೀಪಾ ಬಸ್ತಿಯವರು ಮಾಡಿರುವಂಥದ್ದನ್ನು ನಿಮಗೆಲ್ಲ ತಿಳಿದಿರುವಂಥ ವಿಚಾರ. ಈ ಸಂಕಲನದಲ್ಲಿ ಒಂದು ಕತೆ ಎದೆ ಹಣತೆಯ ಕುರಿತು ಅಥವಾ ಕಥೆಯನ್ನು ನಾನು ಓದುವಂಥದ್ದನ್ನು ಇವತ್ತಿನಲ್ಲಿ ಮಾಡ್ತಾ ಇದ್ದೇನೆ. ಅರೆ ತೆರೆದಿದ್ದ ಬಾಗಿಲನ್ನು ಸ್ವಲ್ಪ ಸರಿಸಿ ಮೆಹರುನ್ ಒಳಗೆ ಕಾಲಿಟ್ಟಳೋ ಇಲ್ವೋ, ಹಜಾರದಲ್ಲಿದ್ದ ದಿವಾನ್ ಕಾಟ್ನ ಮೇಲೆ ಅಡ್ಡಾಗಿದ್ದ ಅವಳ ತಂದೆ, ಅವರೊಡನೆ ಯಾವುದೇ ವಿಷಯವನ್ನು ಮೇಲುದನಿಯಲ್ಲಿ ಮಾತನಾಡುತ್ತಿದ್ದ ದೊಡ್ಡಣ್ಣ ಇಬ್ಬರು ಗಪ್ಪೆಂದು ಬಾಯಿ ಮುಚ್ಚಿ ಅವಳನ್ನೇ ನೋಡಲಾರಂಭಿಸಿದರು. ಒಳಗಿನಿಂದ ಓಡಿ ಬಂದ ಎರಡನೇ ಅಣ್ಣ ಅಮಾನನ ಮಗಳು ರಾಬಿಯಾ ಮೆಹರುನ್ ಪಪ್ಪು ಬಂದರು ಎಂಬ ಕೂಗು ಹಾಕಿದ್ದೇ ತಡ ತನ್ನ ಕೋಣೆಯಲ್ಲಿದ್ದ ಅಮಾನ್ ಶೇವ್ ಮಾಡಲು ಸಾಬೂನಿನ ನೊರೆ ಹಚ್ಚಿದ್ದ ಗಲ್ಲದೊಡನೆ ಕೈಯಲ್ಲಿ ಬ್ರಷ್ ಹಿಡಿದಿದ್ದಂತೆಯೇ ಹಜಾರಕ್ಕೆ ಬಂದು ನಂಬಲಾರದವನಂತೆ ನೋಡತೊಡಗಿದ. ತಮ್ಮ ಕೋಣೆಯಲ್ಲಿ ಮಕ್ಕಳಿಗೆ ರಾಗವಾಗಿ ಕುರ್ಆನ್ ಹೇಳಿಕೊಡುತ್ತಿದ್ದ ಅವಳ ದೊಡ್ಡ ಅತ್ತಿಗೆಯ ತಲೆಯ ಮೇಲಿನ ಸೆರಗು ಜಾರುತ್ತಿರುವುದರ ಪರಿವೆಯೂ ಇಲ್ಲದೆ ಹಜಾರಕ್ಕೆ ಬಂದು ನಿಂತು ದಿಟ್ಟಿಸತೊಡಗಿದಳು. ಕೃಶವಾದ ಕೈಗಳ ಅವಳ ತಾಯಿ ತಸ್ಬೀಹಾ ಅಂದರೆ ಜಪಮಾಲೆಯನ್ನು ಹಿಡಿದಿದ್ದಂತೆಯೇ ಬಂದು ನಿಂತು ನಿಜವೇ ಇದು ನಿಜವೇ ಎನ್ನುವಂತೆ ದೃಷ್ಟಿ ಹಾಯಿಸಿ ಗರಬಡಿದವಳಂತೆ ನಿಂತಳು. ತವದ ಮೇಲಿನ ಚಪಾತಿ ಸುಟ್ಟು ಕರಗಲಾಗುತ್ತಿರುವ ಪರಿವೆಯೂ ಇಲ್ಲದೆ ಹಜಾರದ ಬಾಗಿಲಿನ ಹಿಂಬದಿಯಿಂದ ಅವಳ ತಂಗಿಯರಿಬ್ಬರು ರೇಹಾನಾ ಮತ್ತು ಸಬೀಹಾ ಇಣುಕುತ್ತಿದ್ದರು. ಸದ್ಯ ತಮ್ಮ ಅಲ್ತಾಫ್ ಮನೆಯಲ್ಲಿರಲಿಲ್ಲ. ಒಟ್ಟಿನಲ್ಲಿ ಆ ಕ್ಷಣದಲ್ಲಿ ಇಡೀ ಮನೆಯೇ ಸ್ತಬ್ಧವಾಗಿ ಬಿಟ್ಟಿತ್ತು. ಅಚೇತನವಾದ ಆ ಮನೆ ಅವಳಿಗೆ ಅಪರಿಚಿತವೆನಿಸತೊಡಗಿತ್ತು. 9 ತಿಂಗಳು ಹೊಟ್ಟೆಯಲ್ಲಿಟ್ಕೊಂಡು ಸಾಕಿದ ತಾಯಿ ಬಂದೆಯಾ ಬಾ ಮಗಳೇ ಅನ್ನಲಿಲ್ಲ.
ತನ್ನ ಹರವಾದ ಎದೆಯ ಮೇಲೆ ಕುಣಿದು ಕುಪ್ಪಳಿಸುತ್ತಿದ್ದ ಬಾಲೆಯಿಂದ ಮುದಗೊಳ್ಳುತ್ತಿದ್ದ ತಂದೆ ಕಿರು ನಗೆಯ ಆಹ್ವಾನವನ್ನೂ ಬೀರಲಿಲ್ಲ. ಯಾವಾಗಲೂ ಮೈದಡವಿ ನನ್ನ ಪರೀ ಗಂಧರ್ವ ಕನ್ಯೆ ಅನ್ನುವ ಹಾಗೆ ಎಂದು ಬೀಗುತ್ತಿದ್ದ ದೊಡ್ಡಣ್ಣನಾಗಲಿ, ಅವಳನ್ನು ಕಾಲೇಜಿಗೆ ಕಳಿಸಲೇಬೇಕೆಂದು ಹಠ ಹಿಡಿದಿದ್ದ ಅಮಾನ್ ಆಗಲಿ ಅವಳನ್ನು ಸ್ವಾಗತಿಸಲಿಲ್ಲ. ಅವರ ಹೆಂಡತಿಯರಿಬ್ಬರು ಬೇರೆ ಗ್ರಹದ ವಿಲಕ್ಷಣ ಜೀವಿಯನ್ನು ನೋಡುವಂತೆ ಅವಳನ್ನು ನಿಟ್ಟಿಸುತ್ತಿದ್ದರು. ಮೆಹರಳ ಹೃದಯ ಕುಸಿಯಿತು. ಕಂಕುಳಲ್ಲಿದ್ದ 9 ತಿಂಗಳ ಮುದ್ದಾದ ಹೆಣ್ಣು ಕೂಸು ಕಿಟ್ಟನೆ ಕಿರುಚಿದಾಗಲೇ ಎಲ್ಲರೂ ಎಚ್ಚರಗೊಂಡಿದ್ದು. ದೊಡ್ಡಣ್ಣ ದೊಡ್ಡ ಗಂಟಲಿನಲ್ಲಿ ಕೇಳಿದ, ಇನಾಯತೆಲ್ಲಿ? ಅವಳು ತಲೆ ತಗ್ಗಿಸಿ ಅಪರಾಧಿಯಂತೆ ನುಡಿದಳು. ಅವರು ಊರಲ್ಲಿಲ್ಲ. ಮತ್ತೆ ಯಾರ ಜೊತೆ ಬಂದೆ? ನಾನೊಬ್ಬಳೇ. ಒಬ್ಬಳೇ? ಸುತ್ತಲಿಂದ ಹೊರಟ ಉದ್ಗಾರಗಳು ಅವಳನ್ನು ವಿಹ್ವಲಗೊಳಿಸಿದವು. ಇನ್ನೂ ಅವಳು ಹೊಸಿಲ ಬಳಿಯೇ ಇದ್ದಳು. ಫಾರೂಕ್, ಅವಳನ್ನು ಒಳಗೆ ಕರೆದುಕೊಂಡು ನಡಿ. ಹಿರಿಯಣ್ಣನ ಅಧಿಕಾರಯುತ ಆದೇಶ ಹೊರಟ ನಂತರ ಅವಳ ಭಾರವಾದ ಹೆಜ್ಜೆಗಳು ತಡವರಿಸುತ್ತಾ ಕೋಣೆಯತ್ತ ನಡೆದವು. ಒಳ ಕೋಣೆಯಲ್ಲಿ ನ್ಯಾಯಾಲಯವೇರ್ಪಟ್ಟಿತ್ತು. ಅವಳ ಕೂಸು ಕಿರುಚತೊಡಗಿತು. ಬುರ್ಕಾ ಕೂಡ ತೆಗೆಯದೆ ಅದರ ನಿಕಾಬ್ ಅಂದರೆ ಮೇಲು ವಸ್ತ್ರವನ್ನು ಮೇಲಕ್ಕೆ ಸರಿಸಿ ತಂದೆಯ ಮಂಚದ ಮೇಲೆ ಸ್ವಲ್ಪ ಓರೆಯಾಗಿ ಕುಳಿತು ಮಗುವಿನ ಬಾಯಿಗೆ ಮೊಲೆಯನ್ನಿತ್ತಳು. ಅವಳು ಮುಖ ತೊಳೆದಿರಲಿಲ್ಲ. ಮಗುವು ಹಾಲನ್ನು ಚೀಪಿದಂತೆ ಅವಳ ಹೊಟ್ಟೆಯಲ್ಲಿ ಉರಿಯಾಗುತ್ತಿತ್ತು. ರಾತ್ರಿಯೂ ಅವಳು ಊಟ ಮಾಡಿರಲಿಲ್ಲ. ಈ ಸಭೆ ಅವಳ ತಾಯಿಯೊಬ್ಬಳ ಹೊರತು ಇನ್ಯಾರೂ ಹೆಂಗಸರೂ ಬರುವಂತಿರಲಿಲ್ಲ. ಮೆಹರ್, ಮನೆಯಲ್ಲಿ ಹೇಳಿ ಬಂದೆಯಾ? ಇಲ್ಲ. ಯಾಕೆ? ಯಾಕೆ ಹೇಳಿ ಬಂದಿಲ್ಲ? ನಮ್ಮ ಮರ್ಯಾದೆ ಕಳಿಬೇಕು ಅಂತ ಪೂರ್ತ ಮನಸ್ಸು ಮಾಡಿರೋ ಹಾಗಿದೆ ನೀನು. ಯಾರಿಗೆ ಹೇಳಿ ಬರಬೇಕಿತ್ತು? ಯಾರಿದ್ದಾರೆ ಅಲ್ಲಿ? ಅವರು ಮನೆಗೆ ಬಾರದೆ ಒಂದು ವಾರ ಆಯಿತು. ಇಂಥ ಕಡೆ ಹೋಗ್ತೀನಿ ಅಂತನೂ ಹೇಳಿ ಹೋಗಿಲ್ಲ. ನಿಮಗೆ ಕಾಗದ ಬರೆದಿದ್ದನ್ನೆಲ್ಲ ನೀವು ನನ್ನನ್ನು ಸತ್ತೆಯೋ ಬದುಕಿದೆಯೋ ಅಂತ ಕೇಳಲಿಲ್ಲ. ನಿನ್ನ ಗಂಡ ಯಾವಳೋ ನರ್ಸಿನ ಹಿಂದೆ ಹೋಗಿದ್ದಾನೆ ಅಂತ ಬರೆದಿದೆಯಲ್ಲ, ಅದನ್ನು ನಂಬಬೇಕೇನು ನಾವು? ನಂಬಿಕೆ ಬರದೇ ಇದ್ದರೆ ಬಂದು ವಿಚಾರಿಸಬೇಕಿತ್ತು. ಕಂಡವರಿದ್ದರೆ ಅವಳ ಸಹವಾಸದಲ್ಲಿ ಅವರಿದ್ದುದನ್ನು ಕಂಡೇನು ಮಾಡಬೇಕಾಗಿದೆ? ಅವನನ್ನು ನಾವು ಹಿಡಿದು ಕೇಳಿದ್ವಿ ಅಂತಿಟ್ಕೋ, ಹೌದು ನಿಜ ಅಂತಾನೆ. ನಾವೇನು ಮಾಡೋದು ಆಗಿದ್ದೀವಿ? ಮಸೀದಿಗೆ ಅರ್ಜಿ ಕೊಡೋಣವೇ? ತಪ್ಪಾಗಿದೆ, ಅವಳನ್ನೇ ಮುಸ್ಲಿಮಳನ್ನಾಗಿ ಮಾಡಿಕೊಂಡು ನಿಕಾಹ ಮಾಡ್ಕೋತೀನಿ ಅಂತಾರೆ.
ಅಲ್ಲಿಗೆ ಒಬ್ಬಳು ಪರ್ಮನೆಂಟಾಗಿ ಸವತಿ ಆಗ್ತಾಳೆ ನಿನಗೆ. ಇನ್ನೂ ಜೋರು ಮಾಡಿದ್ವಿ ಅಂತ ಇಟ್ಕೋ. ಈ ಮೆಹರೂನ್ ಅನ್ನೋ ಹೆಂಗಸು ನನಗೆ ಬೇಕಿಲ್ಲ, ತಲಾಕ್ ಕೊಡ್ತೀನಿ ಅಂತಾನೆ. ನಾವೇನು ಮಾಡೋ ಹಾಗಿದ್ದೀವಿ? ಇಷ್ಟು ಹೊತ್ತಿಗಾಗಲೇ ಅವಳು ಬಿಕ್ಕಳಿಸತೊಡಗಿದಳು. ಮಗುವನ್ನು ಇನ್ನೊಂದು ಕಡೆ ಬದಲಾಯಿಸಿ ಹಾಲು ಕುಡಿಸುತ್ತಾ ಬುರ್ಕದೊಳಗಿಂದ ಸೀರೆ ಸೆರಗನ್ನು ಹೊರಗೆಳೆದು ಕಣ್ಣು ಮೂಗು ಒರೆಸಿಕೊಳ್ಳತೊಡಗಿದಳು. ಕ್ಷಣಕಾಲ ನೀರವ. ಹಾಗಾದರೆ ನಾವೇನೂ ಮಾಡೋ ಸ್ಥಿತಿಲಿಲ್ಲ ಅಲ್ವಾ? ಯಾರೊಬ್ಬರೂ ಮಾತನಾಡಲಿಲ್ಲ. ಅವಳೇ ಮುಂದುವರಿಸಿದಳು. ಮದುವೆ ಬೇಡ ಅಂತ ನಿಮ್ಮೆಲ್ಲರ ಕಾಲು ಕಟ್ಟಿಕೊಂಡೆ, ಕೇಳಿದ್ರಾ? ಬುರ್ಕ ಹಾಕಿಕೊಂಡೆ ಕಾಲೇಜಿಗೆ ಹೋಗ್ತೀವಿ, ಓದಿ ನಿಲ್ಲಿಸಬೇಡಿ ಅಂತ ಗೋಗೆರೆದೆ. ನನ್ನ ಮಾತು ಕೇಳಲಿಲ್ಲ ನೀವು. ನನ್ನ ಜೊತೆಯವರು ಇನ್ನೂ ಮದುವೆಯಾಗಿಲ್ಲ, ನಾನು ಮುದುಕಿಯಾದೆ. ಸಾಲಾಗಿ 5 ಮಕ್ಕಳು ಹೊರೆಯಾಗಿ ನನ್ನ ಮೇಲೆ ಕೂತಿವೆ. ಅವರಪ್ಪ ಅಲಿತಿದ್ದಾರೆ, ನನಗೆ ಜೀವನವಿಲ್ಲ, ಬದುಕಿಲ್ಲ. ಇಂಥ ಹರಾಮ್ ಕೆಲಸ ಮಾಡ್ತಿರೋ ಗಂಡಸಿಗೆ ಹೀಗ್ಯಾಕೆ ಮಾಡ್ತಿದೀಯ ಅಂತ ಕೇಳೋಕೆ ಸಾಧ್ಯವಿಲ್ಲ ನಿಮಗೆ. ಸಾಕು ಮೆಹರ್, ಸಾಕು. ಅವಳ ತಾಯಿ ಕಣ್ಣು ಮುಚ್ಚಿ ತಲೆ ಕೊಡವಿದಳು. ಹೌದಮ್ಮ, ನನಗೂ ಸಾಕಾಗಿದೆ. ಮೊದಮೊದಲು ಜನರು ಗುಸುಗುಸು ಎಂದರು. ನಂತರ ಥಿಯೇಟರ್ನಲ್ಲಿ, ಹೋಟೆಲ್ಗಳಲ್ಲಿ ಅವರನ್ನು ನೋಡಿದವರು ಬಂದು ನನ್ನೆದುರಿಗೆ ಹೇಳಿದ್ರು. ಆಮೇಲೆ ರಾಜಾರೋಷವಾಗಿ ಅವಳ ಮನೆಗೆ ಹೋಗೋಕ್ಕೆ ಆರಂಭಿಸಿದ್ರು. ಜನರೆಲ್ಲ ಸಾಕಷ್ಟು ಉಗಿದ ಮೇಲೆ ಬೆಂಗಳೂರಿಗೆ ಹೋಗಿ ಸಾವಿರಾರು ರೂಪಾಯಿ ಚೆಲ್ಲಿ ಅವಳಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬಂದಿದ್ದಾರೆ. ಈಗ 8 ದಿನಗಳಿಂದ ಅವಳ ಜೊತೆಯಲ್ಲಿ ಹಾಳಾಗಿ ಹೋಗಿದ್ದಾರೆ. ಎಷ್ಟು ದಿನಾಂತ ಸಹಿಸಲಿ, ಹೇಗೆ ಜೀವಿಸಲಿ? ಸಹನೆ ತಂದುಕೊ ಮಗಳೇ, ಪ್ರೀತಿಯಿಂದ ಅವನನ್ನು ಸರಿದಾರಿಗೆ ತರೋಕ್ಕೆ ಪ್ರಯತ್ನ ಮಾಡಬೇಕು. ಅಮ್ಮ, ಈ ಮಾತುಗಳು ಬೇರೆ, ಬದುಕು ಬೇರೆ. ನನಗೂ ಮನಸ್ಸು ಅನ್ನೋದಿಲ್ವೇ? ಭಾವನೆಗಳಿಲ್ವೇ? ನನ್ನನ್ನು ತೊರೆದು ಯಾವಳ ಹಿಂದೆಯೋ ಅಲೆದ ಮನುಷ್ಯನನ್ನು ನಾನು ಗಂಡ ಅಂತ ಗೌರವಿಸೋಕ್ಕೆ ಸಾಧ್ಯ ಇಲ್ಲ. ಅವನ್ನು ನೋಡಿದರೆ ಸಾಕು, ನನ್ನ ಮೈಯೆಲ್ಲ ಉರಿಯುತ್ತೆ. ಇನ್ನು ಪ್ರೀತಿಸೋ ಮಾತು ದೂರವೇ ಉಳಿಯಿತು. ತಲಾಕ್ ಅವರು ಕೊಡೋದಲ್ಲ, ನಾನೇ ತಗೋತೀನಿ. ನಾನಿನ್ನ ಆ ಮನೆಗೆ ಹೋಗೋದಿಲ್ಲ. ಮೆಹರ್, ಏನು ಮಾತಾಡ್ತಿದೀಯಾ? ನಿಂದು ಅತಿ ಆಯಿತು. ಏನೋ ಗಂಡಸು ಕೊಚ್ಚೆ ತುಳಿತಿದ್ದಾನೆ, ನೀರಿರೋ ಕಡೆ ತುಳ್ಕೊಂಡು ಒಳಗೆ ಬರ್ತಾನೆ, ಅವನಿಗೆ ಯಾವ ಕಳಂಕನೂ ಇಲ್ಲ. ಅವಳು ಉತ್ತರಿಸೋದಕ್ಕೆ ಮೊದಲೇ ಅಮಾನ್ ಅಸಹನೆಯಿಂದ ನುಡಿದ. ನಮ್ಮೆದುರಿಗೆ ಇಷ್ಟೊಂದು ಮಾತಾಡ್ತಿದ್ದಾಳೆ ನೋಡಿ, ಅವನೆದುರು ಹೀಗೆ ಬಾಯಿ ಮಾಡಿರಬೇಕು, ಅದಕ್ಕೆ ಅವನು ರೋಸಿ ಹೋಗಿರೋದು. ಸ್ವಲ್ಪ ತಡೆದು ಮೇಲುದನಿಯಲ್ಲಿ ಅವನೆಂದ, ಇನ್ನು ಈ ಎಲ್ಲವನ್ನು ಈ ಮನೆಯ ಸೊಸೆಯರು ಕಲಿತರೆ ಚೆನ್ನ. ಅವಳ ದುಃಖ ರೋಷವಾಗಿ ಮಾರ್ಪಟ್ಟು ವಿಷಾದದ ಭಾವ ತಾಳಿತು.
ವಾದ ಚೆನ್ನಾಗಿ ಮಾಡ್ತೀಯಣ್ಣ, ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ. ನಾನೇ ಕೆಟ್ಟವಳು ನಿಜ. ನನ್ನ ಕೆಟ್ಟತನ ಏನು ಅಂತ ಈಗ ಗೊತ್ತಾಗಿದೆ. ಬುರ್ಕ ಬಿಟ್ಟು ಹೊರಗೆ ಬರಲಿಲ್ಲ. ಅವರು ಬುರ್ಕ ತೆಗೆದುಹಾಕಿ ಹೊಕ್ಕಳ ಕೆಳಗೆ ಸೀರೆ ಉಟ್ಕೊಂಡು ಕೈಲಿ ಕೈ ಹಾಕ್ಕೊಂಡು ಮೆರಿ ಅಂತ ಹೇಳಿದರು. ನೀವು ನನ್ನನ್ನು ಮೊದಲಿಂದ ಬುರ್ಕದಲ್ಲಿ ಮುಚ್ಚಿ ತಲೆ ಮೇಲಿನ ಸೆರಗು ಜಾರಿಸದ ಹಾಗೆ ಬೆಳೆಸಿದ್ದರಲ್ಲ, ನನಗೆ ಅದನ್ನು ತೆಗೆದರೆ ಬೆತ್ತಲೆ ನಿಂತಂಗೆ ಆಗ್ತಿತ್ತು. ಅಲ್ಲಾಹನ ಭಯವನ್ನು ತುಂಬಿದ್ರಿ. ನಾನು ಹಾಗೆಲ್ಲ ಮಾಡಲು ಒಪ್ಪಿಲ್ಲ. ಅವರ ತಾಳಕ್ಕೆ ತಕ್ಕ ಹಾಗೆ ಕುಣಿಯುವವನನ್ನು ಕಟ್ಕೊಂಡ್ರು. ಈಗ ನಿಮಗೆಲ್ಲ ಅವರು ಬಿಟ್ಟರೆ ನಿಮ್ಮ ಮೇಲೆ ನಾನು ಹೊರೆ ಆಗ್ತೀನಿ ಅಂತ ಭಯ, ಅದಕ್ಕೆ ಸಹಿಸ್ಕೊಂತೀರಿ. ನೀವು ಹೇಳೋದಕ್ಕೆ ಮೊದಲೇ ನನ್ನ ಶಕ್ತಿ ಮೀರಿ ಸಹಿಸ್ಕೊಂಡೆ, ಆದರೆ ಈಗ ಸಾಧ್ಯ ಇಲ್ಲ. ಜೀವಂತ ನರಕದಲ್ಲಿ ಬೇಯೋಕ್ಕಿಂತ ಎಲ್ಲಾದರೂ ನನ್ನ ಮಕ್ಕಳ ಜೊತೆ ಕೂಲಿ ಮಾಡಿಕೊಂಡು ಹೊಟ್ಟೆ ಹೊರ್ಕೊಳ್ತೀನಿ, ನಿಮಗೆ ಭಾರವಾಗೋಲ್ಲ. ಮೆಹರ್, ಬಳ್ಳಿಗೆ ಕಾಯಿ ಭಾರನ? ವಿಚಿತ್ರವಾಗಿ ಮಾತಾಡಬೇಡ, ಅವಳ ತಾಯಿಯ ಪ್ರತಿಭಟನೆ. ದೊಡ್ಡಣ್ಣ ಗಂಭೀರ ಧ್ವನಿಯಲ್ಲಿ ಕೇಳಿದ, ಅಮ್ಮ, ಇವಳನ್ನು ಒಳಗೆ ಕರ್ಕೊಂಡು ಹೋಗಿ ತಿಂಡಿ ಕೊಡು. ನಾವಿನ್ನು 10 ನಿಮಿಷದಲ್ಲಿ ಚಿಕ್ಕಮಂಗ್ಳೂರಿಗೆ ಹೊರಡ್ತಿದ್ದೀವಿ. ಬಸ್ ಇದ್ದರೆ ಬಸ್ಸು, ಇಲ್ದಿದ್ರೆ ಟ್ಯಾಕ್ಸಿ ತರ್ತೀನಿ. ಇವಳು ಹೇಳಿದ ಹಾಗೆ ನಾವು ಕುಣಿಯೋಕ್ಕಾಗಲ್ಲ. ನಾನು ನಿಮ್ಮ ಮನೆಯಲ್ಲಿ ಒಂದು ಹನಿ ನೀರು ಕುಡಿಯಲ್ಲ. ನಾನು ಚಿಕ್ಕಮಂಗ್ಳೂರಿಗೂ ಹೋಗಲ್ಲ. ಮತ್ತೇನಾದರೂ ಜುಲುಮೆಯಿಂದ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋದರೆ ನಾನು ಬೆಂಕಿ ಹಚ್ಕೊಂಡು ಸಾಯ್ತೀನಿ. ಅತಿ ಆಯಿತು ಮೆಹರ್, ಸಾಯೋರು ಯಾರು ಹೇಳ್ಕೊಂಡು ತಿರುಗಲ್ಲ. ವಂಶದ ಮರ್ಯಾದೆ ಪ್ರಜ್ಞೆ ಇದ್ದಿದ್ರೆ ನೀನು ಇಲ್ಲಿಗೆ ಬರೋ ಮೊದಲು ಅದನ್ನೇ ಮಾಡ್ತಿದ್ದೆ. ಯಾವ ಮನೆಗೆ ನಿನ್ನ ಡೋಲಿ, ವಧುನನ್ನು ಹೊತ್ತೊಯ್ಯುವ ಪಲ್ಲಕ್ಕಿ ಹೋಯಿತೋ ಅದೇ ಮನೆಯಿಂದ ನಿನ್ನ ಡೋಲ ಹೊರಬರಬೇಕು. ಶವವಾಹಕ. ಅದು ಮಾನವಂತ ಹೆಣ್ಣಿನ ಬದುಕು. ಹೈಸ್ಕೂಲ್ನಲ್ಲಿರೋ ಮಗಳಿದ್ದಾಳೆ ನಿನಗೆ, ಮದುವೆಗೆ ಸಿದ್ಧವಾಗಿರೋ ಇಬ್ಬರು ತಂಗಿಯರಿದ್ದಾರೆ. ನಿನ್ನ ಒಂದು ತಪ್ಪು ಹೆಜ್ಜೆಯಿಂದ ಅವರ ಭವಿಷ್ಯತ್ತಿಗೆ ತಡೆಯಾಗಬೇಕು ಅಂತೀಯಾ? ಮತ್ತೆ ನಿನ್ನ ಬಾಲಿಶ ಮಾತುಗಳನ್ನು ಕೇಳಿಕೊಂಡು ನಾವು ಅವನ ಜೊತೆ ಕಾದಾಡಬೇಕು ಅಂತೀಯಾ? ನಮಗೂ ಹೆಂಡರು ಮಕ್ಕಳಿದ್ದಾರೆ. ಹೋಗು ಒಳಗೆ, ತಿಂಡಿ ಮಾಡಿ ಬಾ. ಅಮಾನ್, ಓಡು, ಒಂದು ಟ್ಯಾಕ್ಸಿ ತೆಗೆದುಕೊಂಡು ಬಾ. ಮತ್ತೆ ನೀನು ಮೆಹರ್, ನಿನ್ನ ಮಕ್ಕಳು ಅಕ್ಕಪಕ್ಕದವರು ವಿಚಾರಿಸಿದ್ರೆ ಆಸ್ಪತ್ರೆಗೋ ಮತ್ತೆಲ್ಲಿಗೋ ಮಗುವನ್ನು ಕರ್ಕೊಂಡು ಹೋಗಿದ್ದೆ ಅಂತ ಹೇಳು. ಎಷ್ಟು ಹೊತ್ತಿಗೆ ಹೊರಟೆ ಅಲ್ಲಿಂದ? ಅವಳು ಮಾತನಾಡಲಿಲ್ಲ. ಈಗ 9:30. ಅವಳು ಬಂದದ್ದು 9 ಗಂಟೆಗೆ. 3 ಗಂಟೆಗಳ ಪ್ರಯಾಣ. ಬೆಳಿಗ್ಗೆ 6 ಗಂಟೆಗೆ ಹೊರಟಿರ್ಬೋದು. ಅಮಾನ್ ನೋಡಿದ. ನಾನು ಈಗಿಂದೀಗಲೇ ಹೊರಟ್ರೆ 12:30 ಒಳಗೆ ಅಲ್ಲಿರಬಹುದು. ಅವಳು ಕುಳಿತಲ್ಲಿಂದ ಕದಲಲಿಲ್ಲ, ಏನನ್ನೂ ತಿನ್ನಲಿಲ್ಲ. ಅವಳ ತಾಯಿ ತಂಗಿಯರು ಪರಿಪರಿಯಾಗಿ ಬೇಡಿದ್ರು. ಒಂದು ಹನಿ ನೀರನ್ನೂ ಬಾಯಿಗಿಡಲಿಲ್ಲ. ಟ್ಯಾಕ್ಸಿ ಬಂದೊಡನೆ ಯಾರೊಡನೆಯೋ ಮಾತನಾಡದೆ ಮಗುವನ್ನು ಎದೆಗವಚಿ ಅವಳು ಹೊರಗಡೆ ಇಟ್ಟಳು. ಅಣ್ಣಂದಿರೊಡನೆ ಹೊರಟಾಗ ಯಾರಿಂದಲೂ ಬೀಳ್ಕೊಡಲಿಲ್ಲ. ಮೆಟ್ಟಲಿಳಿಯುವಾಗ ಒಮ್ಮೆ ಹಿಂತಿರುಗಿ ತಾನು ಹುಟ್ಟಿ ಬೆಳೆದ ಮನೆಯನ್ನು ನೋಡಿ ಕಣ್ತುಂಬ ನೀರು ತುಂಬಿಕೊಂಡಳು.
ಅವಳ ತಂದೆ ಕೆಮ್ಮುತ್ತಾ ಎದೆ ಹಿಡಿದುಕೊಂಡರು. ಕ್ಷಣದಲ್ಲಿ ಅವರಿಗೆ ತೇಲುಗಣ್ಣು ಮೇಲುಗಣ್ಣಾಯಿತು. ಅವಳ ತಾಯಿ ಬಿಕ್ಕುತ್ತಾ ಒಮ್ಮೆ ಮಗಳತ್ತ ನೋಡುತ್ತಾ ಇನ್ನೊಮ್ಮೆ ಗಂಡನನ್ನು ಮಲಗಿಸಿ ಗಾಳಿ ಹಾಕುತ್ತಾ ನೀರು ತಟ್ಟುತ್ತಾ ತನ್ನಲ್ಲಿ ತಾನೇ ಆರ್ತಳಾಗಿ ಬೇಡಿಕೊಳ್ತಿದ್ಲು. ದೇವರೇ, ನನ್ನ ಇಡೀ ಬದುಕಿನ ಯಾವುದಾದರೂ ಪುಣ್ಯವಿದ್ದರೆ ನನ್ನ ಮಗಳ ಬದುಕನ್ನು ನೇರಗೊಳಿಸು. ಅಮಾನ್ ಕಾರಿನ ಬಾಗಿಲನ್ನು ತೆರೆಯುತ್ತಾ ಒಳಹೋಗಿ ಕೂರುವಂತೆ ಮೆಹರೂನ್ಗೆ ಕಣ್ಣಿನಲ್ಲಿ ಆದೇಶ ನೀಡುತ್ತಾ ಕೆಳದನಿಯಲ್ಲಿ ತನ್ನಷ್ಟಕ್ಕೆ ತಾನೇ ಗೊಣಗುಕೊಳ್ತಿದ್ದ. ಅವಳ ಅನಿರೀಕ್ಷಿತ ಆಗಮನ ಅವನಿಗೆ ಒಂದಿನಿತೂ ಒಪ್ಪಿಗೆಯಾಗಿರಲಿಲ್ಲವೆಂಬುದು ಅವನ ಮುಖಭಾವದಿಂದಲೇ ಪ್ರಕಟವಾಗ್ತಿತ್ತು. ಮೆಹರೂನ್ನ ಚೈತನ್ಯವೆಲ್ಲವೂ ಸೋರಿ ಹೋಗಿತ್ತು. ಗಂಡನ ವರ್ತನೆಯಿಂದ ಬೇಸತ್ತಿದ್ದ ಅವಳಿಗೆ ತವರಿನಲ್ಲಿ ಆಸರೆ ಸಿಗುವುದೆಂಬ ನಿರೀಕ್ಷೆ ಹುಸಿಯಾಗಿತ್ತು. ಅವಳ ಅಣ್ಣಂದಿರ ಮೇಲೆ ಅವಳಿಗಿದ್ದ ಅಭಿಮಾನವನ್ನು ಒಮ್ಮೊಮ್ಮೆ ಅವಳು ಹೊರಗೆಡವುತ್ತಿದ್ದಳು. ಅವಳ ಗಂಡ ಇನಾಯತನ ಮೇಲೆ ಕೋಪಗೊಂಡಾಗ ಇಲ್ಲವೇ ನಗೆ ಚಾಟಿಕೆಯಲ್ಲಿ ಅವಳು ಆತನನ್ನು ಹೆದರಿಸುತ್ತಿದ್ದುದು ಉಂಟು. ಏನು ಅಂತ ತಿಳಿದಿದ್ದೀರಿ ನೀವು? ಶೇಖ್ ಎ ಬಬ್ಬರ್ ನಂತಿದ್ದಾರೆ ನನ್ನ ಅಣ್ಣಂದಿರು. ನೀವು ಹೀಗೆ ಆಡ್ತಿದ್ರೆ ನಿಮ್ಮನ್ನು ಅವರು ಒಂದಿನ ಕೊಚ್ಚಿ ಎಸಿತಾರೆ, ಹುಷಾರ್. ಅವಳ ಈ ಪ್ರತಾಪ ಹೀಗೆ ನೀರ್ಗುಳ್ಳೆಯಂತೆ ಕರಗಿ ಹೋದದ್ದು ಅಲ್ಲದೆ ಅಣ್ಣ ಹೇಳಿದ್ದು ಅವಳ ಕಿವಿಗಳಲ್ಲಿ ಗುಯಿಗುಡುತ್ತಿತ್ತು. ವಂಶದ ಮರ್ಯಾದೆ ಉಳಿಸುವ ಪ್ರಜ್ಞೆ ಇದ್ದಿದ್ದಲ್ಲಿ ಬೆಂಕಿ ಹಚ್ಕೊಂಡು ಸಾಯಬೇಕಿತ್ತು, ಇಲ್ಲಿಗೆ ಬರಬಾರ್ದಿತ್ತು. ಛೇ, ತನ್ನದೂ ಒಂದು ಬಾಳು. ಕಾರಿನಲ್ಲಿ ಕೂರುವಾಗಲಾಗಲಿ ಕುಳಿತ ಮೇಲಾಗಲಿ ಅವಳು ಒಮ್ಮೆಯೂ ತನ್ನ ತವರು ಮನೆಯತ್ತ ತಿರುಗಿ ನೋಡಲಿಲ್ಲ. ಕೊನೆಗೆ ಕಿಟಕಿಯಿಂದ ಇಣುಕುತ್ತಿದ್ದ ತಾಯಿಯನ್ನಾಗಲಿ, ಪರದೆ ಹಿಂದೆಯಿಂದ ಇಣುಕುತ್ತಿದ್ದ ತಂಗಿಯರನ್ನಾಗಲಿ, ಅತ್ತಿಗೆಯರಂತೂ ತಮ್ಮ ಕೆಲಸದಲ್ಲಿ ನಿರತರಾಗಿರಬಹುದು. ಮುಖದ ಮೇಲೆ ಬಿದ್ದಿದ್ದ ಬುರ್ಕದ ತೆರೆಯ ಹಿಂದಿನಿಂದ ಕಣ್ಣೀರ ಕೋಡಿಯೇ ಹರಿಯುತ್ತಿತ್ತು. ಬಿಕ್ಕಳಿಕೆಯನ್ನು ಮಾತ್ರ ಅವಳ ತುಟಿ ಕಚ್ಚಿ ಒಳಗೆ ನುಂಗಿದಳು. ಕಾರು ವೇಗವಾಗಿ ಓಡುತ್ತಿತ್ತು. ಯಾರೊಬ್ಬರೂ ಮಾತನಾಡಲಿಲ್ಲ. ಅಮಾನ್ ಮುಂದಿನ ಸೀಟಿನಲ್ಲಿ ಕುಳಿತಿದ್ದ. ಡ್ರೈವರ್ ಮೊಹಲ್ಲದವನೇ, ಪರಿಚಿತ ಹುಡುಗ. ಆತನೆದುರು ಸಂಸಾರದ ಗುಟ್ಟನ್ನು ಹೊರಗಿಡುವುದೆಂತು? ಮೌನ ಪಯಣ ಸಾಗಿತು. ಇಡೀ 16 ವರ್ಷಗಳ ಕಾಲ ಅವನ ಕಾಮ ಪ್ರೇಮದಾಟದ ದಾಳವಾಗಿದ್ದುದಕ್ಕೆ ಕೊನೆಗೆ ಅವನು ಅವಳು ಹೆಣ್ತನಕ್ಕೆ ಅವಮಾನ ಮಾಡಿದ್ದ. ಹೆಣದಂತೆ ಬಿದ್ಕೊಳ್ತೀಯಾ, ನಿನ್ನಿಂದ ಯಾವ ಸುಖ ಪಡ್ಕೊಂಡೆ ಎಂದು ತನ್ನನ್ನೇ ಪ್ರಶ್ನೆ ಒಡ್ಡಿದ್ದ. ಅವಳನ್ನು ಹೀಗೆಳೆದು ಅವಳ ಸ್ವಾಭಿಮಾನವನ್ನು ಛಿದ್ರಗೊಳಿಸಿದ್ದ. ಹೆಣ್ಣಾದವಳಿಗೆ ಎಲ್ಲಿಯ ಸ್ವಾಭಿಮಾನ? ಏನು ಕಡಿಮೆ ಮಾಡಿದ್ದೇನೆ ನಿನಗೆ? ಉಡಲು ಉಣ್ಣಲು ನನ್ನನ್ನು ಯಾರು ತಡೆಯುವವರು? ನನ್ನ ಸುಖಕ್ಕೆ ಬೇಕಾದವಳನ್ನು ಕಂಡುಕೊಂಡಿದ್ದೀನಿ ಎಂದಿದ್ದನವ. ಒಡ ಹುಟ್ಟಿದವರು ಅದೇ ದನಿಯಲ್ಲಿ, ಡೋಲಿ ಹೋದ ಮನೆಯಿಂದಲೇ ಡೋಲ ಹೋಗಬೇಕು, ಇಲ್ಯಾಕೆ ಬಂದೆ, ನಾಡಿಯಾಚೆ ಎಂದರು. ಮತ್ತೊಮ್ಮೆ ಕಣ್ಣೀರ ಮಹಾಪುರ ಹರಿಯಿತು. ಇದೇ ಆಲೋಚನೆಗಳಲ್ಲಿ ಓಡುತ್ತಿದ್ದ ಮರಗಿಡ, ರಸ್ತೆ ಯಾವುದೂ ಕಂಡುಬರಲಿಲ್ಲ. ಕಾರು ಒಮ್ಮೆಲೆ ನಿಂತಾಗ ಅವಳು ಅನಾಸಕ್ತಿಯಿಂದ ಕಣ್ಣು ಹಾಯಿಸಿದಾಗ ಅದೋ ಅವಳದೇ ಎಂದು ಹೇಳುವ ಮನೆ. ಬಾಗಿಲಿನಲ್ಲಿ ಬಾಡಿದ್ದ ಮೊಗದ ಬಾಲೆಯೊಬ್ಬಳು ಒಮ್ಮೆಲೆ ಅವಳು ನೆಗೆದು ಕಾರಿನ ಬಳಿ ಬಂದು, ಅಮ್ಮೀ, ಕೊನೆಗೂ ಬಂದಿರಲ್ಲ, ನಾನಂತೂ ಹೆದರಿ ಹೋಗಿದ್ದೆ ಎಂದವಳೇ ಆಕೆ ಕೈಯಲ್ಲಿದ್ದ ಮಗುವನ್ನೆತ್ತಿ ಎದೆಗವಚಿಕೊಂಡು ಮನೆಯೊಳಗೆ ಓಡಿದಳು. ಮೆಹರೂನ್ ನಿಧಾನವಾಗಿ ಅಡಿಯಿಡುತ್ತಾ ಮನೆಯೊಳಗೆ ಬಂದಳು.
ಮನೆ ಬಿಕೋ ಅನ್ನುತ್ತಿತ್ತು. ಮಕ್ಕಳು ಶಾಲೆಗೆ ಹೋಗಿದ್ರು. ತಾಯಿಯ ದುಃಖದ ತೀವ್ರತೆಯನ್ನು ಆಕೆಯೊಡನೆ ಅನುಭವಿಸುತ್ತಿದ್ದ ಹಿರಿ ಮಗಳ 16ರ ಎಳೆಯ ವಯಸ್ಸಿನ ಸಲ್ಮಾ ಅಂದು ಮನೆಗೆ ಹಿರಿಯಳಾಗಿದ್ದಳು. ಶಾಲೆಗೂ ಹೋಗದೆ ತಮ್ಮಂದಿರನ್ನು ತಂಗಿಯರನ್ನು ಶಾಲೆಗೆ ಕಳಿಸಿ ತಾನು ಮಾತ್ರ ಒಮ್ಮೆಲೆ ಹೊರಟು ಹೋದ ತಾಯಿಯ ಆಗಮನವನ್ನು ಎದುರು ನೋಡ್ತಾ ಆತಂಕ ಪಡುತ್ತಿದ್ದವಳು ಜೊತೆಯಲ್ಲಿ ಮಾವಂದಿರನ್ನು ನೋಡಿ ಸಮಾಧಾನ ನಿಟ್ಟುಸಿರನ್ನು ಹೊರಚೆಲ್ಲಿದಳು. ಮಾವಂದಿರನ್ನು ನೋಡಿಯೇ ಅವಳು ಚುರುಕಾದಳು. ಹೇಗೋ ಬಂದಿರುವವರು ತನ್ನ ಅಪ್ಪನಿಗೆ ಬುದ್ಧಿವಾದ ಹೇಳಿಯೇ ಹೇಳುತ್ತಾರೆ. ಆ ಹೆಂಗಸಿನ ಜುಟ್ಟು ಹಿಡಿದು ಹೊರಗುಡಿಸಿ ತಂದೆಗೂ ತನ್ನಮ್ಮನಿಗೂ ರಾಜಿ ಮಾಡ್ತಾರೆ. ಮತ್ತೆ ಹಿಂದಿನಂತೆ ಈ ಮನೆ ನೆಮ್ಮದಿಯ ಬೀಡಾಗಬಹುದು. ಅವಳು ಚಿಗಿರಿಯಂತೆ ಓಡಾಡಿದಳು. ಮಾವಂದಿರಿಗೆ ತಿಂಡಿ ತಂದಿಟ್ಟಳು, ಟೀ ಕಾಸಿದಳು. ಕೋಣೆಯಲ್ಲಿ ಮಂಚದ ಮೇಲೆ ಬಿದ್ದುಕೊಂಡಿದ್ದ ತಾಯಿಯ ಕಣ್ಣೀರೊರೆಸಿ ಒಂದೊಂದೇ ತುತ್ತನ್ನು ಅವಳ ಬಾಯಿಗಿರಿಸಿ ಎಂಜಲು ತಟ್ಟೆಯನ್ನು ತೆಗೆದುಕೊಂಡು ಹೊರಬರುತ್ತಿದ್ದಂತೆ ಚಿರಪರಿಚಿತ ಧ್ವನಿಯೊಂದು ಕೇಳಿಬರಬೇಕೇ? ಅವಳು ಒಂದೇ ನೆಗೆತಕ್ಕೆ ಮೆಹರೂನ ಬಳಿ ಓಡಿದಳು. ಅಮ್ಮಿ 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 ಅಮ್ಮಿ, ಅಬ್ಬ ಬಂದಿದ್ದಾರೆ. ಮೆಹರೂನ್ ತನಗೆ ಆ ಮಾತು ಕೇಳಿಸಲೇ ಇಲ್ಲವೆಂಬಂತೆ ಹೊದಿಕೆಯೊಳಗೆ ಸೇರಿದ್ದವಳು ಮುದುಡಿಕೊಂಡು ಮಲಗಿದಳು. ಅವಳ ತಲೆಯ ನರಗಳು ಸಿಡಿಯುತ್ತಿದ್ದವು. ಹೊರಗೆ ಹಜಾರದಲ್ಲಿ ಸಲ್ಮಾ ಕಿವಿಗಿಟ್ಟು ಆಲಿಸಿದಳು. ಮಾತುಕತೆ, ನಗು, ಸಲಾಂ, ಪಯಾಮ್, ಅರೇ ಭಯ್ಯ ಯಾವಾಗ ಬಂದಿರಿ? ಇನಾಯತ್ ಮೆಹರೂನನ ಗಂಡ ಆತ್ಮೀಯತೆಯಿಂದ ವಿಚಾರಿಸ್ತಿದ್ದ. ಈಗ ತಾನೇ ಬಂದಿದ್ದೀವಿ, ನೀವು ಹೇಗಿದ್ದೀರಿ? ಓ ಚೆನ್ನಾಗಿದ್ದೀನಿ, ದೇವರ ದಯೆ, ತಮ್ಮೆಲ್ಲರ ದುವಾ ಅಂದರೆ ಆಶೀರ್ವಾದ. ಅಮಾನ್ ಸ್ವರ. ಎಲ್ಲಿಂದ ಬರ್ತಾ ಇದ್ದೀರಿ ಇನಾಯತ್ ಬಾಯಿ? ಇಲ್ಲೇ ಹೀಗೆ ಇರ್ತಾವಲ್ಲ ವ್ಯವಹಾರಗಳು, ಎಷ್ಟೇ ಆದರೂ ಬೆಳಗ್ಗೆದ್ದು ನಾವು ಮನೆಯಲ್ಲಿ ಕೂರೋಕ್ಕಾಗೋದಿಲ್ವಲ್ಲ. ಹಿಹಿ. ಸಲ್ಮಾ ಸಲ್ಮಾ, ಅಮ್ಮಿಯಲ್ಲಿ? ಇಲ್ಲಿ ನೋಡು ಯಾರು ಬಂದಿದ್ದಾರೆ, ಬರ ಹೇಳು ಅಮ್ಮಿಯನ್ನು. ಒಳಗಡೆಯಿಂದ ಓ ಇಲ್ಲ, ಸೋ ಇಲ್ಲ. ಈಗ ಮಾತ್ರ ಇನಾಯತ್ ಎಚ್ಚರಗೊಂಡ. ಓ ಇವಳೆಲ್ಲೋ ಮಗುವಿನ ಜೊತೆ ಒಳ ಸೇರ್ಕೊಂಡಿರಬೇಕು, ಕರಿತೀನಿ ತಾಳಿ. ಅವನು ಒಳ ಬಂದು ಎದುರಿಗಿದ್ದ ಮಗಳನ್ನು ನೋಡಿ ಕೆಳದನಿಯಲ್ಲಿ ಕೇಳಿದ್ದ, ಇವರೆಲ್ಲ ಯಾವಾಗ ಬಂದರು? ನಿನ್ನ ಅಮ್ಮ ಎಲ್ಲಿ? ಸಂಶಯದ ಎಳೆಯೊಂದು ಅವನ ಮನದಲ್ಲಿ ಪುಟಿದೇಳುತ್ತಿತ್ತು. ಈಕೆಯೇ ಕಾಗದ ಬರೆದು ಅಣ್ಣಂದಿರನ್ನು ಕರೆಸಿಕೊಂಡಿರಬಹುದೇ? ಅವರಿಗೆ ಏನಾದರೂ ತಿಳಿದಿದೆಯೇ? ಅಂದ ಹಾಗೆ ಕಾರಿನಲ್ಲಿ ಅವರು ಏಕೆ ಬಂದರು? ಮಾವಂದಿರು ಈಗ ತಾನೇ ಬಂದರು. ಅಮ್ಮಿ ಇನ್ನೂ ಬದ್ದಿಲ್ಲ, ಮಲಗಿದ್ದಾರೆ. ಸಲ್ಮಾ ಬುದ್ಧಿವಂತಿಕೆಯಿಂದ ಉತ್ತರಿಸಿದಳು. ಸಮಾಧಾನದ ಒಂದು ನಿಟ್ಟುಸಿರು. ಇನ್ನೂ ಎದ್ದಿಲ್ಲ, ಏನಾಗಿದೆ ಅವಳಿಗೆ? ಅವನು ಅವಳು ಮಲಗಿದ್ದ ಕೋಣೆಯ ಬಾಗಿಲಿಗೆ ಬಂದು ನಿಂತ. ಮುದುಡಿ ಮಲಗಿದ್ದ ಅವಳ ಭಂಗಿಯೇ ಅವನಿಗೆ ಅಸಹ್ಯವೆನಿಸಿತು. ತನ್ನ ಮಕ್ಕಳ ತಾಯಿ ಎಂಬುದೊಂದೇ ಅವಳಿಗಿದ್ದ ಅರ್ಹತೆ. ಅವನು ಬಯಸಿದರೂ ಅವನ ಕಾಲುಗಳು ಅವನನ್ನು ಒಳಗೆ ಕೊಂಡೊಯ್ಯಲಿಲ್ಲ. ಮುಸುಕಿನೊಳಗಿನ ಎಲ್ಲ ಸಂಭಾಷಣೆಗಳು ಅವಳ ಕಿವಿಗೆ ಬೀಳುತ್ತಿದ್ದವು ಮತ್ತು ಅವನು ಒಂದು ಬಾಗಿಲಿಗೆ ಅಡ್ಡವಾಗಿ ನಿಂತಿರಬಹುದಾದ ಭಂಗಿ ಎಲ್ಲವೂ ಅವಳ ಕಣ್ಣಿಗೆ ಕಟ್ಟಿದ್ದವು. ಅವನ ಬಟ್ಟೆ, ಬರೆ, ಸಿಗರೆಟ್ನ ವಾಸನೆ, ಬೆವರಿನ ವಾಸನೆ, ಸೋತ ದೇಹ, ಬಳಲಿದ ಕಣ್ಣುಗಳು ಆ ವ್ಯಕ್ತಿಯನ್ನು ಮಲಗಿದ್ದಿಂದಲೇ ಅವಳು ಕಲ್ಪಿಸಿಕೊಂಡಳು.
ಅವಳ ನರನಾಡಿಗಳಲ್ಲೂ ತನ್ನ ಛಾಪನ್ನು ಒತ್ತಿದ ವ್ಯಕ್ತಿ ಇಂದು ಅವಳಿಗೆ ಅತ್ಯಂತ ಅಪರಿಚಿತವಾಗಿ ಕಂಡ. ಅವಳು ಬಿಗಿದುಕೊಂಡೇ ಮಲಗಿದ್ದಳು. ನೇರವಾಗಿ ಮಾತನಾಡುವುದು ಕೂಡ ಅವನಿಗೆ ಬೇಡವಾಗಿತ್ತು. ಅವನ ಧ್ವನಿ ಮತ್ತೊಮ್ಮೆ ಮೂಡಿಬಂತು. ಸಲ್ಮಾ, ಬಾಯಿಲಿ, ಈ ನಾಟಕ ಸಾಕು ಮಾಡು ಎಂದು ಅವಳಿಗೆ ಹೇಳು. ಈಗೇನಾದರೂ ಪಂಚಾಯತಿಗೆ ಅಂತ ಅವಳು ಅಣ್ಣಂದಿರನ್ನು ಕರೆದಿದ್ರೆ ಅವಳೇ ಉರುಳು ಹಾಕಿಕೊಂಡಂತಾಗುತ್ತದೆ. ನಾನು ಒಂದೇ ಉಸಿರಿನಲ್ಲಿ 1 2 3 ಅಂತ ಹೇಳಿ ಮುಗಿಸ್ಬಿಡ್ತೀನಿ ಅಂತ ಹೇಳು. ಆಮೇಲೆ ಅವಳಿಗೆ ತಲಾಖ್ ಆಗಿ ಬಿಟ್ಟ ಮೇಲೆ ಅವಳ ತಂಗಿಯರನ್ನಾಗಲಿ ಅವಳ ಹೆಣ್ಣು ಮಕ್ಕಳನ್ನಾಗಲಿ ಹೇಗೆ ದಾಟಿಸುತ್ತಾಳೆ ಎನ್ನುವುದನ್ನು ನಾನು ನೋಡ್ತೀನಿ ಅಂತ ಹೇಳು. ಬಂದವರೆದುರು ಮರ್ಯಾದೆ ಕಳೆದ ಮನೆಯ ಮಾನ ಮರ್ಯಾದೆನ ಹರಾಜು ಹಾಕ್ತಿದ್ದಾಳಲ್ಲ ನಿನ್ನ ತಾಯಿ, ಅವಳಿಗೆ ಹೇಳು. ಅಣ್ಣಂದಿರನ್ನ ಮಾತಾಡಿಸ್ಲಿ ಬರಲಿ, ಚಿಕನ್ ಬೇಕೋ ಮಟನ್ ಬೇಕೋ ಕೇಳು. ಈಗಾಗಲೇ 12 ಗಂಟೆ ಆಗುತ್ತಾ ಬಂತು, ಬೇಗ ಬೇಗ ಅಡುಗೆ ಮಾಡೋದಕ್ಕೆ ಹೇಳು. ಅಲ್ಲೆಲ್ಲೂ ಇಲ್ಲದ ಸಲ್ಮಾಳನ್ನು ಉದ್ದೇಶಿಸಿ ಎಲ್ಲ ವಿಷವನ್ನು ಕಕ್ಕಿ ಮರ್ಯಾದೆಯ ಪಾಠವನ್ನು ಅವಳಿಗೆ ಮತ್ತೊಮ್ಮೆ ಉಣಬಡಿಸಿದ. ಮತ್ತೆ ಮಾಮೂಲಿನಂತೆ ಅವ ಹೊರನಡೆದ ಭಾವಂದಿರೊಡನೆ ಮಾತುಕತೆಯಾಡಲು. ಕಾಫಿ ಬೆಲೆ ಕುರಿತು, ಕಾಶ್ಮೀರ ಚುನಾವಣೆ ಕುರಿತು, ಹತ್ತಿರದ ಮನೆಯೊಂದರಲ್ಲಿ ಕೊಲೆಯಾದ ವೃದ್ಧ ದಂಪತಿಗಳ ಕೇಸಿನ ತನಿಖೆಯನ್ನು ಕುರಿತು, ಹಿಂದೂ ಹುಡುಗನೊಡನೆ ರಿಜಿಸ್ಟರ್ ಮದುವೆ ಮಾಡಿಕೊಂಡ ಮೊಹಲ್ಲದ ಹುಡುಗಿಯನ್ನು ಕುರಿತು, ಹೀಗೆ ಇನ್ನೇನೇನೋ ಮಾತು ಲೋಕಾಭಿರಾಮವಾಗಿ ಮುಂದುವರಿಯುತ್ತಿದ್ದಂತೆಯೇ ಚಿಕನ್ ಬಂದಿತು, ಕುಕ್ಕರ್ ಕೂಗಿತು, ಮಿಕ್ಸಿ ಅರೆಯಿತು, ಮಸಾಲೆಯ ವಾಸನೆ ಗಮ್ಮೆಂದಿತ್ತು. ಊಟ ತಯಾರಾಯಿತು. ಸಲ್ಮಾ ಓಡಾಡುತ್ತಾ ಊಟವಿಕ್ಕಿದಳು. ಮೆಹರೂನ್ ಮಾತ್ರ ಗಂಡ ಮತ್ತು ಸಹೋದರರ ಎದುರಿಗೆ ಒಂದೆರಡು ಬಾರಿ ಸುಳಿದು ಹೋಗಿದ್ದಾಳಷ್ಟೆ. ಹೊಟ್ಟೆ ತುಂಬ ಊಟ, ತುಂಬ ತಾಂಬೂಲ ಅಗಿಯುತ್ತಾ ಅವಳ ಅಣ್ಣಂದಿರು ಹೊರಟರು. ಹೋಗುವ ಮೊದಲು ಅಮಾನ್ ಮಾತ್ರ ಒಂದು ಅಡಿಗೆ ಮನೆಯ ಬಾಗಿಲಲ್ಲಿ ನಿಂತು, ಸ್ವಲ್ಪ ಬುದ್ಧಿವಂತಿಕೆಯನ್ನು ನಿಭಾಯಿಸಿಕೊಂಡು ಹೋಗು, ನಾನು ಮುಂದಿನ ವಾರ ಬಂದು ಹೋಗ್ತೇನೆ, ಏನು ಮಾಡೋದು, ಕೈಯಲ್ಲಿ ಸ್ವಲ್ಪ ದುಡ್ಡು ಸೇರಿದೆ, ಮೈಯಲ್ಲಿ ಕಸುಬು ಇದೆ, 4 ದಿನ ಹಂಗಾಡ್ತಾನೆ, ಆಮೇಲೆ ಅವನೇ ದಾರಿಗೆ ಬರ್ತಾನೆ, ನಿನಗಾದರೂ ಜವಾಬ್ದಾರಿ ಇರಬೇಕು, ಹೆಂಗಸರು ಎಂತೆಂಥ ಕಷ್ಟದಲ್ಲಿ ಇರ್ತಾರೆ, ಕುಡುಕು ಗಂಡಂದಿರು, ಬರೆ ಎಳೆಯುವ ಅತ್ತೆಯರು, ಊಟಕ್ಕೂ ಗತಿ ಇಲ್ಲದಂಥ ಪರಿಸ್ಥಿತಿ, ದೇವರ ದಯೆಯಿಂದ ನೀನು ಚೆನ್ನಾಗಿದ್ದೀಯ, ಅವನಿಗೆ ಸ್ವಲ್ಪ ಬೇಜವಾಬ್ದಾರಿತನ ಇದೆ, ಅದೆಲ್ಲವನ್ನು ನೀನೇ ಸರಿದೂಗಿಸ್ಕೊಂಡು ಹೋಗಬೇಕು ಎಂದು ಬುದ್ಧಿವಾದ ಹೇಳಿದ. ಕಾರು ಬರ್ರೆಂದಿತು. ಅವರ ಹಿಂದೆ ಇನಾಯತ್ ಕೂಡ ಹಾರಿ ಹೊರಟ. ಅವರೆಲ್ಲರ ವರ್ತನೆಗಳನ್ನು ಮೆಹರೂನ್ ಗಮನಿಸುವುದಕ್ಕಿಂತ ಹೆಚ್ಚು ಆಳವಾಗಿ ಸಲ್ಮಾ ಅನುಭವಿಸಿದಳು. ಗಳಿಗಳಿಗೆಗೆ ಅವಳು ತಾಯಿಯತ್ತ ನೋಡುವಳು. ಮಾವಂದಿರು ಹೋದದ್ದು ಅವಳಿಗೆ ಹಾಯೆನಿಸಿತು. ಅವರು ತನ್ನ ಅಮ್ಮನಿಗೆ ಯಾವುದೇ ರೀತಿಯಲ್ಲೂ ಸಮಾಧಾನವಾಗಲಿ ಸಹಾಯವಾಗಲಿ ಮಾಡಲಿಲ್ಲ ಎನ್ನುವುದು ಅವಳಿಗೆ ಕಂಡುಬಂದಿತ್ತು. ಅವರ ವರ್ತನೆಯಿಂದ ಹೆಚ್ಚಿನ ಆಘಾತ ಅವಳಿಗೆ ಆಗಿತ್ತು. ಹೀಗಾಗಿ ತಾಯಿಯ ದುಃಖಕ್ಕೆ ತಾನೇ ಮಿಡಿಯುತ್ತಿದ್ದಳು. ತಂದೆ ಹೊರ ನಡೆದ್ರಿಂದ ಅವಳಿಗೆ ದುಃಖ ಉಕ್ಕಿ ಬಂದಿತ್ತು. ಇಡೀ ಮನೆಯ ಮೇಲೆಯೇ ಮ್ಲಾನತೆ ಆಚ್ಛಾದಿತವಾದಂತೆನಿಸತೊಡಗಿತ್ತು. ಶಾಲೆಯಿಂದ ವಾಪಸ್ ಬಂದ ಮಕ್ಕಳು ಕೂಡ ಆ ಮನೆಯ ಒಂದಿಷ್ಟು ಗೆಲುವಿನ ಸಂತಸದ ಕಳೆಯನ್ನು ಮೂಡಿಸಲಿಲ್ಲ.
ಅವರವರ ಕೆಲಸ ಅವರವರಿಗೆ, ಅವರವರ ಪಾಡು ಅವರವರಿಗೆ. ಸಂಜೆ ತನ್ನ ಕೆಂಪನ್ನು ಕ್ರಮೇಣ ಕಳೆದುಕೊಂಡು ಗಾಢಾಂಧಕಾರವಾಗುತ್ತಾ ನಡೆಯುತ್ತಿದ್ದಂತೆ ದೀಪಗಳು ಮಿನುಗತೊಡಗಿದವು. ಮೆಹರೂನಳ ಎದೆಯ ಹಣತೆ ಆರಿ ಬಹುಕಾಲ ಕಳೆದಿತ್ತು. ತಾನು ಯಾರಿಗಾಗಿ ಬದುಕಬೇಕು ಎಂಬ ಪ್ರಶ್ನೆ, ಇಷ್ಟು ಅವಮಾನಗಳನ್ನು ಸಹಿಸಿ ಬದುಕುವ ಸಾರ್ಥಕತೆಯಾದರೂ ಏನು ಎಂಬುದು ಅವಳ ಮುಂದೆ ಇದ್ದ ಬೃಹದಾಕಾರದ ಪ್ರಶ್ನೆ. ಗೋಡೆಗಳು, ಚಾವಣಿ, ತಟ್ಟೆ, ಬಟ್ಟಲು, ಒಲೆ, ಹಾಸಿಗೆ, ಪಾತ್ರೆ, ಅಂಗಳದಲ್ಲಿದ್ದ ಗುಲಾಬಿ ಗಿಡ ಯಾವುದೂ ಕೂಡ ಅವಳ ಪ್ರಶ್ನೆಗಳಿಗೆ ಉತ್ತರಿಸಲು ಸಮರ್ಥವಾಗಲಿಲ್ಲ. ಅವಳ ಸುತ್ತಮುತ್ತಲೇ ಸುತ್ತುತ್ತಿದ್ದ ಒಂದು ಜೊತೆ ಉದಾಸ ಕಣ್ಣುಗಳು ಮಿಡಿಯುವ ಹೃದಯವನ್ನು ಅವಳು ಗುರುತಿಸಲಿಲ್ಲ. ಸಲ್ಮಾ ಅಗಲವಾದ ತನ್ನ ಜಿಂಕೆ ಕಣ್ಣುಗಳನ್ನು ತಾಯಿಯ ಸುತ್ತಲೇ ಕಾವಲನ್ನಾಗಿಸಿದಳು. SSLC ಪರೀಕ್ಷೆ ತಯಾರಿ ನಡೆಸುತ್ತಿದ್ದ ಆಕೆಗೆ ಪ್ರತಿಕ್ಷಣವೂ ಪುಸ್ತಕದಲ್ಲಿ ಹುದುಗಿಕೊಳ್ಳಬೇಕೆಂದೆನಿಸುತ್ತಿತ್ತು. ಆದರೆ ನುಡಿಯಲು ಸಾಧ್ಯವಾಗದ ತೀವ್ರ ಆತಂಕವೊಂದು ಆಕೆಯ ಸುಪ್ತ ಚೇತನವನ್ನು ಜಾಗೃತವಾಗಿರಿಸಿದ್ದರಿಂದ ತಾಯಿಯನ್ನು ತನ್ನ ನೋಟದ ವ್ಯಾಪ್ತಿಯಲ್ಲೇ ಇರಿಸಿದಳು. ಆಕೆಗೆ ಕೂಡ ಅತ್ಯಂತ ಹೆಚ್ಚಿನ ನಂಬಿಕೆ ಇದ್ದದ್ದನ್ನು ಮಾವಂದರ ಮೇಲೆ. ಹೇಗಾದರೂ ಮಾಡಿ ತನ್ನ ಮಾವಂದಿರು ತಂದೆಯನ್ನು ಸರಿದಾರಿಗೆ ತಂದೆ ತೀರುವರು ಎಂಬ ನಂಬಿಕೆ ಈಗ ಹುಸಿಯಾಗಿತ್ತು. ತಂದೆ ದೂರವಾಗಿದ್ದ ತಾಯಿ ಹತಾಶಳಾಗಿದ್ದಳು. ಅವಳ ಪರೀಕ್ಷೆ ಎದುರಿಗಿತ್ತು. ರಾತ್ರಿಯ ನೀರವತೆಯಲ್ಲಿ ಮೆಹರೂನ್ ತನ್ನ ಬದುಕಿನಷ್ಟೇ ಕಪ್ಪಗಿದ್ದ ಕತ್ತಲನ್ನು ದಿಟ್ಟಿಸಿ ನೋಡಿದಳು. ಮಕ್ಕಳೆಲ್ಲ ಮಲಗಿದ್ರು. ಸಲ್ಮ ಮಾತ್ರ ಹಜಾರದಲ್ಲಿ ಪುಸ್ತಕವನ್ನು ಹಿಡಿದು ಕುಳಿತಿದ್ಲು. ನೋಟ ಮಾತ್ರ ತಾಯಿಯ ಕೋಣೆಯ ಕಡೆಗೆ ಇತ್ತು. ಮೆಹರೂನ ನಿದ್ರೆ ಹಾರಿ ಹೋಗಿತ್ತು. ತವರು ಮನೆಯಲ್ಲಿ ಅವಳ ಹೊರಟವೇನೋ ಕಡಿಮೆಯಾಗಿತ್ತು. ಬೇರೆ ಅನೇಕರಿಗೆ ಸುಲಭವಾಗಿ ದೊರಕುತ್ತಿದ್ದ ಅವಕಾಶಗಳನ್ನು ಅವಳು ಪಡೆದುಕೊಳ್ಳಬೇಕಾದಲ್ಲಿ ಎಲ್ಲ ರೀತಿಯ ಮಾರ್ಗಗಳನ್ನು ಅನುಸರಿಸಬೇಕಾಗುತ್ತಿತ್ತು. ಹಿಂದೆಯೂ ಸಾಕಷ್ಟು ಅತ್ತಿದ್ದಳು. ಅನೇಕ ತಿಂಗಳುಗಳಿಂದ ತಾನೇ ಮೂಕವೇದನೆ ಅನುಭವಿಸಿದಳು. ಎರಡನೇ ವರ್ಷದ BComಗೆ ಇನ್ನೇನು ಪರೀಕ್ಷೆ ಒಂದು ತಿಂಗಳಿದೆ ಎನ್ನುವಾಗ ಅವಳ ಮದುವೆ ನಡೆದಿತ್ತು. ಆಗಲೂ ಅವಳು ತನ್ನ ಪರೀಕ್ಷೆಗೆ ಹಾಜರಾಗಲು ಅವಕಾಶ ಮಾಡಿಕೊಡುವಂತೆ ಬೇಡಿಕೊಂಡು ಅತ್ತಿದ್ದಳು, ಗೋಗರ್ದಿದ್ದಳು. ಆದರೆ ಎಲ್ಲರೂ ಕಿವುಡಾಗಿದ್ದರು. ಮದುವೆಯಾದ ಒಂದೆರಡು ವಾರದ ನಂತರ ಮೆಲ್ಲನೆ ಪತಿಯ ಬಳಿ ಪರೀಕ್ಷೆ ಮಾತನ್ನೆತ್ತಿದಳು. ಅವನು ಮಧುರವಾಗಿ ನಕ್ಕಿದ್ದ. ಚಿನ್ನ, ರನ್ನ, ಹೃದಯವೇ ಎಂದೆಲ್ಲ ಅವಳನ್ನು ಕರೆದಿದ್ದ. ನೀನಿಲ್ಲದಿದ್ದರೆ ನನ್ನ ಉಸಿರೇ ನಿಂತು ಹೋಗುವುದಿಲ್ಲವೇ ಎಂದು ಪ್ರಶ್ನಿಸಿದ್ದ. ತನ್ನ ಅಗಲಿದರೆ ಈ ಎದೆಯ ಬಡಿತವೇ ನಿಂತು ಹೋಗುತ್ತದೆ ಎಂದು ನುಡಿದಿದ್ದ. ಅವಳಿಗೆ ತುಂಬ ಸಂತೋಷವಾಗಿ ಅವನು ನಂಬಿದಳು. ಅವನ ಪ್ರತಿಯೊಂದು ಮಾತನ್ನು ಪಾಲಿಸಿದಳು. ಆ ನಂಬಿಕೆಯೊಂದರಿಂದಲೇ ಅವನ ಪ್ರೀತಿಯ ಚೈತನ್ಯದಿಂದ ತುಂಬಿದ ಮನೆಯ ಹಿರಿಯ ಸೊಸೆಯಾಗಿ 10-12 ವರ್ಷಗಳವರೆಗೆ ಅವರ ಮನೆಯ ಹಣತೆಯಾಗಿ ಉರಿದಳು. ಅವನ ಮನವ ಬೆಳಗಿದಳು. ಒಂದೆರಡು ವರ್ಷಗಳ ಹಿಂದೆ ಮಾತ್ರ ಅವಳಿಗೆ ತನ್ನವನೇ ಆಗಿದ್ದ ಗಂಡ ಸಿಕ್ಕಿದ್ದ. ಅತ್ತೆ ಮಾವ ಸತ್ತು ಹೋಗಿದ್ರು. ನಾದಿನಿಯರು ಅವರವರ ಗಂಡಂದಿರೊಡನೆ, ಮೈದಂದಿರು ತಮ್ಮ ತಮ್ಮ ನೆಲೆ ಕಂಡುಕೊಂಡಿದ್ದರು. ತನ್ನದೊಂದು ಮನೆಯ ಬಯಕೆ ಆಕೆಯ ಬಹುಕಾಲದ ಕನಸು. ಅದೀಗ ತಾನೇ ನನಸಾಗಿತ್ತು. ತನ್ನ ಮಕ್ಕಳು, ಗಂಡ, ತನ್ನ ಮನೆಯೆಂದು ತನ್ನ ಅಸ್ತಿತ್ವವನ್ನು ಆಕೆ ಗುರುತಿಸುವ ಹಂತದಲ್ಲಿ ಮೂರ್ಖದ ಚರ್ಮ ಸುಕ್ಕಾಗಿತ್ತು. ಕೈಗಳ ಮೇಲಿನ ನರಗಳು ಎದ್ದು ಕಂಡಿದ್ದು, ಕಣ್ಣು ಕೆಳಗೆ ತೆಳು ಕಪ್ಪು ತೆರೆ ಮೂಡಿದ್ದು, ಹಿಮ್ಮಡಿ ಬಿರುಕು ಬಿಟ್ಟಿದ್ದು, ಉಗುರುಗಳು ಸಂದಿಯಲ್ಲಿ ಮಸಿ ಸೇರಿ ಅಂಕು ಡೊಂಕಾಗಿದ್ದುದು, ತಲೆ ಕೂದಲು ತೆಳುವಾಗಿದ್ದು, ಇದ್ಯಾವುದೂ ಅವಳ ಗಮನಕ್ಕೆ ಬರಲೇ ಇಲ್ಲ.
ಇನಾಯತನ ಗಮನಕ್ಕೆ ಕೂಡ ಬಹುಶಃ ಇದು ಬರ್ತಿರಲಿಲ್ಲ. ಆದರೆ ಅವನ ಅಪೆಂಡಿಕ್ಸ್ ಆಪರೇಷನ್ ಆಯಿತಲ್ಲ, ಆಗ ಖಾಸಗಿ ಆಸ್ಪತ್ರೆಯಲ್ಲಿ ಕಡಿಮೆ ಸಂಬಳ ಪಡೆಯುತ್ತಾ ಹೆಚ್ಚು ಕಾಲ ಮಾಡುತ್ತಾ ಕಣ್ಣಲ್ಲಿ ಸಾವಿರ ಆಕಾಂಕ್ಷೆಗಳು ತುಂಬಿಕೊಂಡು ನಡೆಯುವಳೋ ಅಥವಾ ನುಲಿಯುತ್ತಿದ್ದಳೋ ಎಂಬ ಭ್ರಮೆ ಮೂಡಿಸುತ್ತಾ ಹೊಳಪಿನ ಚರ್ಮ ಮತ್ತು ಸುಳಿಯಂತೆ ಸೆಳೆದುಕೊಳ್ಳುವಂತಿದ್ದ ಜೇನಿನ ಬಣ್ಣದ ಕಣ್ಣಿನ ಒಡತಿ 30ರ ಇಳಿಜಾರಿನ ತನ್ನ ಬದುಕಿನ ಭದ್ರತೆಗಾಗಿ ಅತೃಪ್ತ ಆಕಾಂಕ್ಷೆಗಳ ಬಾಯಾರಿಕೆ ತಣಿಸಲು ಏನನ್ನಾದರೂ ಮಾಡಲು ಸಿದ್ಧಳಿದ್ದಳೆ ಆಕೆ. ಆ ನರ್ಸ್ ಇದ್ದಳು. ಅವಳ ಗಂಡ.